ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
Tavera ಒಂದು ಗಾಡಿ ಕಳಿಸ್ಕೊಡಿ, ಚವರ್ಲೆಟು.
ಹಾಂ ಅಣ್ಣ.
ಎಷ್ಟು ಮಾಡೋದು ಇದು?
2009.
ಓನರು?
ಐದನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್. ನಿನ್ನೆನೇ ಇನ್ಶೂರೆನ್ಸ್ ಕಟ್ಟಿರೋದು.
ನಿನ್ನೆ ಕಟ್ಟಿದ್ದೀರಾ?
ಹ್ಞೂ, ನಿನ್ನೆ.
ಲೋನ್ ಏನಾರು ಐತಾನ ಗಾಡಿ ಮೇಲೆ? ಹಲೋ.
ಲೋನ್ ಏನೂ ಇಲ್ಲ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ? ಹಲೋ.
ಕೇಳಿಸ್ತಿಲ್ವಾ?
ಹಾಂ, ಕೇಳಿ, ಸ್ವಲ್ಪ ವಾಯ್ಸ್ ಬ್ರೇಕ್ ಆಗ್ತಿದೆ. ರನ್ನಿಂಗ್ ಆಗಿದೆ ಎಷ್ಟು?
1 ಲಕ್ಷ ಆಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆ. ನಾಲ್ಕು ಹೊಸ ಟೈರ್ ಹಾಕಿದ್ದೀವಿ.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಅದು power steering, AC, normal window ಬರುತ್ತೆ.
ನಾರ್ಮಲ್ ಉಂಟು, ಪವರ್ ಸ್ಟೀರಿಂಗ್, AC ಬರ್ತದಾ? ಸಿಸ್ಟಮ್ ಗಾಡಿಗೆ?
ಹಾಂ, ಸಿಸ್ಟಮ್ ಇದೆ.
7 ಸೀಟ್ರಾ, 8 ಸೀಟ್ರಾ ಇದು?
10 ಸೀಟ್ರು.
10 seat, 9+1, white board.
ಹ್ಞೂ.
ಹ್ಞೂ, ಗಾಡಿ ಏನು ಡೆಂಟು ಕ್ರ್ಯಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಅಣ್ಣ, ಎಲ್ಲ ಕೆಲಸ ಮಾಡಿಸಿದೀವಿ.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರೆ ಏನಿಲ್ಲ? ಲೊಕೇಶನ್ ಬರ್ತದೆ ಇದು ಗಾಡಿ?
ತುಮಕೂರು.
ತುಮಕೂರು.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ? ಎಷ್ಟಣ್ಣ?
2.70.
2,20,000ನಾ?
70,000.
2,70,000.
270.
270 ಹೇಳ್ತಿದ್ದೀರಾ?
ಹಾಂ, 250 ತನಕ ಕೊಡ್ತೀನಿ ಫೈನಲ್.
ಒಂದು ಎರಡೂವರೆ ಕೊಡ್ತೀರಾ ಫೈನಲು?
ಹಾಂ.
ಎರಡೂವರೆ ಫೈನಲು.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ.
Thank you.